Don't teach father how to.
Action Prince Dhruva Sarja ನಟನೆಯ ಮಾರ್ಟಿನ್ ಸಿನಿಮಾ ಭಾರಿ ನಿರೀಕ್ಷೆ ಹುಟ್ಟು ಹಾಕಿದೆ. ಸದ್ಯ ಚಿತ್ರದ ಟ್ರೇಲರ್ ರಿಲೀಸ್ ಆಗಿ ಸದ್ದು ಮಾಡ್ತಾ ಇದೆ. ಮುಂಬೈನಲ್ಲಿ ಅದ್ಧೂರಿ ಟ್ರೇಲರ್ ಲಾಂಚ್ ಈವೆಂಟ್ ನಡೆದಿದ್ದು, AP Arjun ನಿರ್ದೇಶನದ action entertainer cinema pan India ಮಟ್ಟದಲ್ಲಿ ಬಿಡುಗಡೆಗೆ ಸಜ್ಜಾಗಿದೆ. ಟೀಸರ್ ಮುಂದುವರೆದ ಭಾಗ ಎನ್ನುವಂತೆ ಮಾರ್ಟಿನ್ ಮೊದಲ ಟ್ರೇಲರ್ ಕಾಣ್ತಾ ಇದೆ. ಆದರೆ ಮೇಕಿಂಗ್ ಮಾತ್ರ ಹುಬ್ಬೇರಿಸುವಂತಿದೆ. Dhruva Sarja ರಗಡ್ ಲುಕ್ನಲ್ಲಿ ಅಬ್ಬರಿಸಿದ್ದಾರೆ. Action Prince ಸಣ್ಣ ಡೈಲಾಗ್ ಜೊತೆ ಆಕ್ಷನ್ ಸನ್ನಿವೇಶಗಳನ್ನ ಕಟ್ ಮಾಡಿ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಅಭಿಮಾನಿಗಳಿಗಂತೂ ಸಖತ್ ಕಿಕ್ ಕೊಡ್ತಾ ಇದೆ ಈ ಒಂದು ಟ್ರೈಲರ್. ಮಾರ್ಟಿನ್ ಪ್ರೀತಿ ಹಾಗೂ ದೇಶ ಪ್ರೇಮದ ಕಥೆಯನ್ನ ಚಿತ್ರದಲ್ಲಿ ಹೇಳಿರುವುದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸತ್ಯ ಹೆಗಡೆ ಛಾಯಾಗ್ರಹಣ, ರವಿ ಬಸ್ರೂರ್ ಸಂಗೀತ ಚಿತ್ರಕ್ಕಿದೆ. ಇದು ಕನ್ನಡ ಸಿನಿಮಾನ ಅಥವಾ ಹಾಲಿವುಡ್ ಸಿನಿಮಾನ ಎನ್ನುವ ಮಟ್ಟದಲ್ಲಿ ವಿಜುವಲ್ಸ್ನ ಕಟ್ಟಿಕೊಟ್ಟಿದ್ದಾರೆ. ಕಥೆಯ ಬಗ್ಗೆ ಹೆಚ್ಚು ಸುಳಿವನ್ನ ಬಿಟ್ಟುಕೊಡದೆ ಮೊದಲ ಟ್ರೇಲರ್ ರಿಲೀಸ್ ಮಾಡಿದ್ದಾರೆ. Action king Arjun Sarja Martin ಚಿತ್ರಕ್ಕೆ ಕತೆ ಬರೆದಿದ್ದಾರೆ. ಉದಯ್ ಕೆ ಮೆಹ್ತಾ ಬಹಳ ಅದ್ಧೂರಿಯಾಗಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. 240 ದಿನಗಳ ಕಾಲ ಸಿನಿಮಾ ಚಿತ್ರೀಕರಣ ಮಾಡಲಾಗಿದೆ. ಅದೇ ಕಾರಣಕ್ಕೆ ಅಂದಾಜಿಗಿಂತ ಸಿನಿಮಾ ಬಜೆಟ್ ತುಂಬಾನೇ ಜಾಸ್ತಿ ಆಗಿದೆ. ಸದ್ಯ ಟ್ರೇಲರ್ ನೋಡಿದ್ರೆ ಸಿನಿಮಾ ಬಗ್ಗೆ ಭರವಸೆ ಮೂಡಿದೆ. ಇದೇ ಟ್ರೇಲರ್ ಅನ್ನ ವೀರೇಶ್ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕೂಡ ಮಾಡಲಾಗಿತ್ತು. ಪಾಕಿಸ್ತಾನದ ಸೇನಾ ಅಧಿಕಾರಿ ಮಾರ್ಟಿನ್ ಅನ್ನು ಕೊಂದು ಬಿಡಿ ಎಂದು ತನ್ನ ಸೇನೆಗೆ ಆಜ್ಞೆ ಮಾಡೋದ್ರೊಂದಿಗೆ ಟ್ರೇಲರ್ ಶುರುವಾಗುತ್ತೆ. ಅದಕ್ಕೆ ಕಾರಣ ಆತ ಪಾಕಿಸ್ತಾನಕ್ಕೆ ಹೋಗಿ ಕ್ರೈಮ್ ಮಾಡಿದ್ದಾನೆ ಎನ್ನುವುದು. ಅವನು ಪಾಕಿಸ್ತಾನಕ್ಕೆ ಬಂದಿರುವುದೇ ದೊಡ್ಡ ಕ್ರೈಮ್ ಎನ್ನುತ್ತಾನೆ. ಅವನ ಕೈಯಲ್ಲಿರುವ ಇಂಡಿಯನ್ ಟ್ಯಾಟೂ ಹಾಗೂ ಆತನನ್ನ ಮುಗಿಸಿಬಿಡಿ, ಇಲ್ಲೇ ಹೂತು ಹಾಕಿ ಎಂದು ಹೇಳ್ತಾನೆ. ಅಲ್ಲಿಂದ ಮುಂದೆ ಹಸಿದ ಹುಲಿಯಂತೆ ಮಾರ್ಟಿನ್ ಘರ್ಜಿಸ್ತಾನೆ. ಒಂದಷ್ಟು ಆಕ್ಷನ್ ಸನ್ನಿವೇಶಗಳು, ಆತನ ಮೇಲೆ ಅಟ್ಯಾಕ್, ಅದಕ್ಕೆ ಆತನ ತಿರುಗೇಟು, ಆರ್ಭಟ ಎಲ್ಲದರ ದರ್ಶನವಾಗುತ್ತೆ. ಭಾರಿ ವಿಧ್ವಂಸದ ಬಳಿಕ ಗನ್ ಹಿಡಿದು ಸಣ್ಣ ಡೈಲಾಗ್ ಹೇಳಿ ಮಾರ್ಟಿನ್ ಗಹಗಹಿಸಿ ನಗುತ್ತಾನೆ. ಅಲ್ಲಿಗೆ ಟ್ರೇಲರ್ ಕಂಪ್ಲೀಟ್. 12 ಭಾಷೆಗಳಲ್ಲಿ ಟೈಟಲ್ ಕಾರ್ಡ್ ಹಾಕಿ ಚಿತ್ರತಂಡ ಕುತೂಹಲ ಮೂಡಿಸಿದೆ. ಪಾತ್ರಕ್ಕಾಗಿ Dhruva Sarja ಮೈ ಹುರಿಗೊಳಿಸಿರುವ ರೀತಿ ಹುಬ್ಬೇರಿಸುವಂತಿದೆ. ಇನ್ನು ಅಲ್ಲಲ್ಲಿ ಕೆಜಿಎಫ್ ಸರಣಿ ಛಾಯೆ ಕಾಣುತ್ತೆ. ಇನ್ನು ಗ್ರಾಫಿಕ್ಸ್ ಹೈಲೈಟ್ ಎನ್ನುವಂತಿದೆ. ಚಿತ್ರದ ಬಹುತೇಕ ದೃಶ್ಯಗಳಲ್ಲಿ ವಿಎಫ್ಎಕ್ಸ್ ವರ್ಕ್ ಮಾಡಿರೋದು ಗೊತ್ತಾಗುತ್ತೆ. ಸಿನಿಮಾ ಯಾಕೆ ತಡವಾಯಿತು ಎನ್ನುವುದು ಅರ್ಥ ಆಗ್ತಾ ಇದೆ. ಆದರೆ ಮೇಕಿಂಗ್, ಗ್ರಾಫಿಕ್ಸ್ ರೀತಿಯಲ್ಲೇ ಕತೆ, ಸ್ಕ್ರೀನ್ ಪ್ಲೇ ಇರುತ್ತಾ ಅಂತ ಕಾದು ನೋಡಬೇಕಾಗಿದೆ.